ಈ ದಿನ ಸಿಂಗನಮನೆ ಗ್ರಾಮ ಪಂಚಾಯತಿಗೆ ಒಟ್ಟು ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆ ಮತ್ತು ನನ್ನ ಕ್ಷೇತ್ರದ ಪಂಚಾಯತಿಗಳಿಗೆ ಭೇಟಿ ನೀಡುವಂಥ ಸಂದರ್ಭದಲ್ಲಿ ಇವತ್ತು ಅತಿ ದೊಡ್ಡ ಗ್ರಾಮ ಪಂಚಾಯತಿ ಆದಂಥ ಸಿಂಗನಮನೆ ಗ್ರಾಮ ಪಂಚಾಯತಿಯ ಸದಸ್ಯರ ಜೊತೆ ಒಂದಷ್ಟು ವಿಚಾರಗಳನ್ನು ವಿನಿಮಯ ಮಾಡ್ಕೋಬೇಕು. ಸರ್ಕಾರದ ಗಮನಕ್ಕೆ ಒಂದಷ್ಟು ವಿಷಯಗಳನ್ನು ಹೇಳೋದ್ರೊಳಗೆ ಜನರ ಸಮಸ್ಯೆ ಮತ್ತು ಇಲ್ಲಿ ಪಂಚಾಯತಿಗೆ ಶಕ್ತಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಪ್ರವಾಸವನ್ನು ಹಮ್ಮಿಕೊಂಡಿದೆ. ಒಟ್ಟು ಇವತ್ತಿನ ದಿವಸ ಸರ್ಕಾರ ಹಲವಾರು ಯೋಜನೆಗಳನ್ನು ಪಂಚಾಯತಿಗಳ ಮುಖಾಂತರ ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸಬೇಕು ಅನ್ನುವಂಥ ಕಲ್ಪನೆ ಇದೆ. ಹಾಗಾಗಿ ಪಂಚಾಯತಿಗಳಿಗೆ ಹೆಚ್ಚು ಶಕ್ತಿ ಕೊಡಬೇಕು ಅಂದರೆ ಇನ್ನೊಂದಷ್ಟು ಸರ್ಕಾರ ಯೋಚನೆ ಮಾಡುವಂಥ ಸ್ಥಿತಿಲೂ ಕೂಡ ಇದೆ. ಹಲವಾರು ಇಲಾಖೆಗಳನ್ನು ಪಂಚಾಯತಿಗಳ ಮುಖಾಂತರ ಜನರ ಸ್ಪಂದನೆ ಮಾಡಬೇಕು ಅಂತ ಏನು ಯೋಚನೆ ಇದೆ, ಅದನ್ನು ಸಾರ್ಥಕವಾಗಿ ಅದನ್ನು ಮಾಡಬೇಕು ಅನ್ನುವಂಥದ್ದು ಕಲ್ಪನೆಯಿಂದ ಈ ಒಂದು ಪ್ರವಾಸದಲ್ಲಿ ನಮ್ಮ ಗ್ರಾಮ ಪಂಚಾಯತ್ನ ಸದಸ್ಯರ ಒಟ್ಟು ಸ್ಪಂದನೆ, ಜನರಿಗೆ ಸ್ಪಂದನೆ ಮತ್ತು ಅವರಿಗಿರುವಂಥ ಇಲ್ಲಿ ಲೋಕಲ್ ಆಗಿರುವಂಥ ಮುಂದಿನ ದಿನಗಳಲ್ಲಿ ಒಂದು ಪಂಚಾಯತ್ ರಾಜ್ ಇಲಾಖೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಕಳೆದ 2.5 ವರ್ಷಗಳಿಂದ ನನ್ನ ಪ್ರಯತ್ನ ನಡೀತಾ ಇದೆ. ಮುಂದಿನ ದಿವಸಗಳಲ್ಲೂ ಕೂಡ ಗ್ರಾಮ ಪಂಚಾಯತ್ ಸದಸ್ಯರುಗಳ ಜೊತೆಗೂಡಿ ಒಂದು ಪಂಚಾಯತ್ ಅಲ್ಲಿ ಆಗಬೇಕಾಗಿರುವಂಥ ಕೆಲಸ, ಸರ್ಕಾರ ಯಾವ ನಿಟ್ಟಿನಲ್ಲಿ ಅನುದಾನಗಳನ್ನು ಹೆಚ್ಚು ಕೊಡೋ ಅಂಥದ್ದು, ಒಟ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಇವತ್ತು ಯೋಚನೆ ಆಗಿದೆ. ಗ್ರಾಮ ಪಂಚಾಯತ್ ಸದಸ್ಯರ ಉತ್ಸಾಹ ಎಷ್ಟಿದೆ ಅಂದರೆ, ಏನಾದರೂ ಮಾಡಿ ನಮ್ಮ ಪಂಚಾಯತಿಗಳಲ್ಲಿ, ಗ್ರಾಮಗಳಲ್ಲಿ ಜನರಿಗೆ ಸ್ಪಂದನೆ ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ಸಿಗುವಂಥ ಅವಕಾಶ ಒಬ್ಬ ಜನಪ್ರತಿನಿಧಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಅವಕಾಶಗಳು ಸಿಗಬೇಕು ಅಂತ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆಯ ಚರ್ಚೆನೂ ಕೂಡ ಆಗಿದೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆನೂ ಕೂಡ ಸರ್ಕಾರದ ಗಮನಕ್ಕೆ ತರುವಂಥ.